ಮೊದಲನೇಗೆ ಧ್ರುವ ಸರ್ಗೆ, nenapiraliprem ಸರ್ಗೆ, Simplesuni ಸರ್ಗೆ, ಉದಯ್ ಮೆಹ್ತಾ ಸರ್ಗೆ, ಆ, ಮಾನ್ಯ ಶಾಸಕರಿಗೆ, ಎಲ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಈ ರೀತಿ ಸಪೋರ್ಟ್ ಮಾಡೋದ್ರಿಂದ ನಮ್ಮ ತಂಡದ ಶಕ್ತಿ ಬಹಳ ದೊಡ್ಡದಾಗತ್ತೆ. ಸೊ ನಿಮಗೆ ಮೊದಲನೇದಾಗಿ ಧನ್ಯವಾದ. ಆ, ಈ ಚಿತ್ರದಲ್ಲಿ ಖಂಡಿತವಾಗ್ಲೂ ಒಂದು ತುಂಬಾ ಆ, ಬೇರೆ ರೀತಿಯ, ಇಲ್ಲಿ ಇಲ್ಲಿವರೆಗೂ ಮಾಡಿರುವಂತ ಎಲ್ಲ ಸಿನಿಮಾಗಳಿಗಿಂತ ಬೇರೆ ರೀತಿಯ ವ್ಯತಿರಿಕ್ತವಾದ ಒಂದು ಪಾತ್ರವನ್ನ ಮಾಡಿದ್ದೀನಿ. ಆ ಪಾತ್ರವನ್ನು ಕೊಟ್ಟಿರೋದಕ್ಕೆ ನಿರ್ದೇಶಕರಿಗೆ, ಆ, ಗಿರೀಶ್ ಮೂಲಿಮನಿ ಅವರಿಗೆ ಅವರಿಗೆ ಅವ್ರದ್ದು ನಂದು ಒಂದು ಒಂಬತ್ತು ಹತ್ತು ವರ್ಷದ ಪರಿಚಯ. ನಾನು ಕನ್ನಡದಲ್ಲಿ ಅಭಿನಯಿಸಿರುವಂತ ಮೊದಲನೇ ಚಿತ್ರದ ನಿರ್ದೇಶಕರು ಅವರು, ರಾಜರು ಅಂತ. ಸೊ ಹಾಗಾಗಿ ತುಂಬಾ ದೊಡ್ಡ ಜರ್ನಿ. ಅಂಡ್ ಪ್ರಮೋದ್ ಅವರು ಎಲ್ಲ ಹೇಳಿ ಆಗಿದೆ, ನಮ್ಮ ಕನ್ನಡದ ಅದ್ಭುತವಾದ ಪ್ರತಿಭೆ, ನನಗೆ ಬಹಳ ಇಷ್ಟ. ಈ ಸಿನಿಮಾದಲ್ಲಿ ಅವ್ರು ಇದ್ದಾರೆ ಅಂತ ಹೇಳಿದಾಗ ನನಗೊಂದು ಸ್ವಲ್ಪ ಭಯ ಆಗಿತ್ತು, ಏನ್ ಮಾಡೋದು, ಯಾವ ರೀತಿ ಆಕ್ಟ್ ಮಾಡೋದು ಅಂತ. ಅಷ್ಟು ಅದ್ಭುತವಾದ ಆಕ್ಟ್ರು. ಅಂಡ್ ಮುನೇಗೌಡ ಸರ್ ತುಂಬಾ ಒಳ್ಳೆಯ ಪ್ಯಾಷನೇಟ್ ಪ್ರೊಡ್ಯೂಸರ್ ಅವರು. ನನ್ಗೀಗ್ಲೂ ನೆನಪಿದೆ, ಒಂದು ಡ್ಯಾನ್ಸ್ ಸೀಕ್ವೆನ್ಸ್ ನಡೀತಾ ಇತ್ತು. ಡ್ಯಾನ್ಸ್ ಸೀಕ್ವೆನ್ಸ್ ಆದಾಗ ನಾನು ಫಸ್ಟ್ ಟೈಮ್ ಅನ್ಕೋತೀನಿ ಆ ತರ ಪ್ರೊಡ್ಯೂಸರ್ ಇರೋದು. ಆ, ತುಂಬಾ ಚೆನ್ನಾಗಿ ಸೆಟ್ ಹಾಕಿದ್ದಾರೆ. ಡ್ಯಾನ್ಸ್ ನೋಡ್ಬಿಟ್ಟು, ಫಸ್ಟ್ ಶಾಟ್ ನೋಡ್ಬಿಟ್ಟು ಓಡ್ ಬಂದವರು, ಸರ್ ಇನ್ನೂ ದೊಡ್ಡ ಸೆಟ್ ಆಗ್ತಿದ್ನಲ್ಲ, ನನಗೆ ಇನ್ನೂ ದೊಡ್ಡ ಸೆಟ್ ಹಾಕ್ಬೇಕು ಅಂತ ಅನಿಸ್ತಾ ಇದೆ ಅಂತ ಅವ್ರು ಹೇಳಿದ್ರು. ಸೊ ಅಷ್ಟು ಪ್ಯಾಷನ್ ಇರುವಂತಹ ನಿರ್ಮಾಪಕರು ಇನ್ನಷ್ಟು ದೊಡ್ಡ ದೊಡ್ಡ ಸ್ಟಾರ್ಸ್ ಗಳಿಗೆ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಆ, ಅನಿಸಿಕೆ. ಅವರ ಚೊಚ್ಚಲ ನಿರ್ದೇಶನದಲ್ಲಿ ನಮ್ಮಂತ ಕಲಾವಿದರಿಗೆ ಅವಕಾಶ ಕೊಟ್ಟಿರೋದು ಆ, ನಿಮ್ಮ ದೊಡ್ಡ ಮನಸ್ಸು ಸರ್. ಎಸ್ ಬಿ ಸಿ ಸಂಸ್ಥೆ ತುಂಬಾ ದೊಡ್ಡ ಸಂಸ್ಥೆಯಾಗಿ ಬೆಳೀಲಿ ಅನ್ನೋದು ನನ್ನ ಆಶಯ. Thank you ಎಲ್ರು. ದಯವಿಟ್ಟು ಒಂದು ವಿಭಿನ್ನವಾದ ಚಿತ್ರ, ಆ, ವಿಭಿನ್ನ ಅದ್ರ ಅಷ್ಟ್ ಅದ್ರ ಜೊತೆಗೆ ತುಂಬಾ ಹತ್ರ ಆಗುವಂತ ಚಿತ್ರ, ಎಲ್ಲರ ಸಪೋರ್ಟ್ ನಮಗ್ ಬೇಕು.